ಇಲ್ಲ, ಪರ್ಸ್ನಲಿ ನನಗೆ ಕಥೆ ಮತ್ತು ಕ್ಯಾರೆಕ್ಟರ್ ತುಂಬಾ ಮನಸ್ಸಿಗೆ ಕಾಡಿತ್ತು. ಆ್ಯಂಡ್ ನಾನು ತುಂಬ ಕಡೆ ಹೇಳ್ಕೊಂಡಿದ್ದೀನಿ ಈ ಥರದ್ದು ಪರ್ಫಾರ್ಮೆನ್ಸ್ ಮಾಡಬೇಕು ಅನ್ನೋದು ಬಹಳ ವರ್ಷಗಳಿಂದ. ಇನ್ಫ್ಯಾಕ್ಟ್ ನಾನು ಇಂಡಸ್ಟ್ರಿಗೆ ಬಂದಾಗಿಂದನೂ ಒಂದು ಕಾತುರ ಇತ್ತು, ಒಂದು ತುಡಿತಾ ಇತ್ತು, ಈ ಥರದ ಪರ್ಫಾರ್ಮೆನ್ಸಸ್ಗಳು ಮಾಡಬೇಕು, ನನ್ನಲ್ಲಿ ಒಬ್ಬ ಕಲಾವಿದ ಇರೋದು ಜನಕ್ಕೆ ಇನ್ನೊಂಚೂರು ಗೊತ್ತಾಗಬೇಕು ಅನ್ನೋದು. ಒಂದೇ ಥರದ ರೋಲ್ ಕ್ಯಾರೆಕ್ಟರ್ಸ್ ಮಾಡ್ಕೊಂಡು ಬಂದಿದ್ದೆ, ಅದನ್ನು ಬಿಟ್ಟು ಹೊರತುಪಡಿಸಿ ಬೇರೆ ಇನ್ನೊಂದು ಏನು ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸಸ್ ಮಾಡಬೇಕನ್ನೋದು ಒಂದು ಆಸೆ ಇತ್ತು. ವೇದ್ ಗುರು ಅವರಿಗೆ ನಾನು thanks ಹೇಳಬೇಕು, ಅವರೇ ಡೈರೆಕ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿ ಕೊಟ್ಟಿದ್ದಾರೆ. ನನಗೆ ಸಿ ನಾನು ಪರ್ಫಾರ್ಮೆನ್ಸ್ ಏನು ಮಾಡಿದ್ದೀನಿ, ಅದು ಹೆಂಗೆ ಕಾಣ್ತಾ ಇದ್ದೀನಿ ಅನ್ನೋದಕ್ಕಿಂತ I feel very happy for the producer Ved Guru ಅವರು, because ಅವ್ರು ಕಷ್ಟಪಟ್ಟು ಎಲ್ಲ ಥರದ್ದು ರಿಸ್ಕನ್ನು ತೊಗೊಂಡು ಅವ್ರ ಕೈಯಲ್ಲಾದಂಥ ಶಕ್ತಿ ಮೀರಿ ಒಂದು ಸಿನಿಮಾನ ಮಾಡಿದ್ದಾರೆ, ಪ್ರೊಡ್ಯೂಸ್ ಮಾಡಿದ್ದಾರೆ, ಡೈರೆಕ್ಟ್ ಮಾಡಿದ್ದಾರೆ, ನನಗೆ ಈ ಥರದ್ದು ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಸಿನಿಮಾ ನೋಡಬೇಕಾದ್ರೂ ತುಂಬ ಎಮೋಷ್ನಲಿ ಫೀಲ್ ಆಗಿದ್ದು only because of the director and producer. ಅವರಿಗೆ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ ಅಷ್ಟೇ.
ನಾವು ಫಸ್ಟ್ ಫಸ್ಟ್ ನೋಡ್ತಿರ್ಬೇಕಾದ್ರೆ ವಿಲನ್ ಏನೋ ಈ ಸಲ ಮಾಡ್ಕೊಂಡ್ರೇನೋ ಹೀರೋ ಬಿಟ್ಟು ಅಂತ ಅನ್ಕೊಂಡ್ವಿ. ಬಟ್ ಒಂದಿಷ್ಟು ಟ್ವಿಸ್ಟ್ಗಳು ಬೇರೆ ತರನೇ ಪಡ್ಕೊಂಡ್ರು. ಹೆಂಗ್ ಬಂತ್ ಸರ್ ಹೊರಗಡೆ ಬಂದಾಗ ನಿಮ್ಗೆ?
ಅಲ್ಲ, ಆ್ಯಸ್ ಆಫ್ now ನನ್ನ ಫ್ರೆಂಡ್ಸು ಮತ್ತು ನನ್ನ ಹಿತೈಷಿಗಳೆಲ್ಲ ತುಂಬ ಖುಷಿ ಪಟ್ಟಿದ್ದಾರೆ, ಭಾವುಕರಾಗಿದ್ದಾರೆ. ಕ್ಲೈಮ್ಯಾಕ್ಸ್ ಹತ್ರ ಹತ್ರ ಅವರೆಲ್ಲರೂ ಕಣ್ಣೀರು ಹಾಕಿದರು. ಬಟ್ ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಪ್ರೊಡ್ಯೂಸರ್ ಗೆದ್ದರೆ ನನ್ನ ಗೆಲುವು. Because ನಾನು ಎಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡ್ಬೋದು, ಏನೇ ಮಾಡ್ಬೋದು, ಅಂಟಿಲ್ ಆ್ಯಂಡ್ ಅನ್ಲೆಸ್ ಸಿನಿಮಾ ಗೆಲ್ಲದೆ, ಪ್ರೊಡ್ಯೂಸರಿಗೆ ದುಡ್ಡು ವಾಪಸ್ ಬರದೆ, ಅವ್ರು ಗೆಲ್ಲದೆ ನಮ್ಮ ಗೆಲುವು ಅದಕ್ಕೊಂದು ಅರ್ಥ ಇರಲ್ಲ. ಸೊ ನಾನು ಭಾವುಕನಾಗ್ತಾ ಇರೋದು ಒಬ್ಬ ಪ್ರೊಡ್ಯೂಸರ್ ಅಷ್ಟು ಕಷ್ಟಪಟ್ಟು ಒಂದು ನಿಷ್ಠೆಯಿಂದ ಸಿನಿಮಾ ಮಾಡಿದ್ದಾನೆ, ಆ ಸಿನಿಮಾದಲ್ಲಿ ನನಗೊಂದು ಪಾತ್ರ ಸಿಕ್ಕಿದೆ ಅಷ್ಟೇ. ಸೊ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ ಗೆಲುವು ಸಿಗಬೇಕು, ಅದು ನನ್ನ ಕೊನೆ ಗೆಲುವಾಗುತ್ತೆ.